ಇವನು ವರುಣ ಎತ್ಲಾಗ ಹೋದ ಮಾರ್ರ, ಇನ್ನೂ ಬರಲೇ ಇಲ್ಲ. ಮತ್ತೆ ತಡಾಗ ಹೋದ್ರು ಮತ್ತೆ ಅಲ್ಲಿ ಸಿಟ್ಟು ಮಾಡ್ಕೋತಾರೆ. ಹೌದೇ ಸೈಕಂಡ್ರಿ ಲಕ್ಷ್ಮಕ್ಕ, ನಾನು ಈಗ ಬರ್ತಾನೆ, ಇನ್ನೊಂದು ಗಳಿಗೆ ಬರ್ತಾನಂತ ಕಾಯ್ತಾ ಇದ್ದೀನಿ, ಇನ್ನೂ ಬರಲೇ ಇಲ್ಲ. ನಮ್ಮ ಮನೇಲಿ ಇವ್ರ ಹತ್ರ ಯಾರು ಹೇಳಿದ್ರಾರ ಅತ್ಲಾಗೆ ಬಿಟ್ಟು ಬರೋದಾರ ಬಿಟ್ಟು ಬರ್ತಿದ್ರೆ ಏನ? ಹ್ಞೂ ರೀ ಶಾಲಿನಿ ಅಕ್ಕ, ಮತ್ತೆ ಅವನ್ನ ಬರ್ತೀನಿ ಅಂದಮೇಲೆ ಎಲ್ಲರೂ ಹಾಗೆ ಹೋದರೆ ಯಾರ ಹತ್ರನಾರು ಹೇಳಿ ಅದಕ್ಕೂ ಸಿಟ್ಟು ಮಾಡ್ಕೋತಾನೆ. ಹಾಗಾಗಿ ಕಾಯೋದು ನೋಡಿದ್ರೆ ಹಿಂಗೆ ಮಾಡ್ತಾನಪ್ಪ. ಇನ್ನೆಂಥ ಕೆಲಸ ಬಂತ ಏನ. ಹ್ಞೂ ರೀ, ಹಾಗೆ ಅಲ್ಲ, ಈ ಬಿಸ್ನೆಸ್ಸು ಪಸ್ನೆಸ್ಸು ಮಾಡೋರ್ದೆಲ್ಲ ಅದೇ ಹಣೆ ಬರ. ಮಳೆ ಒಂದು ನಿಂತಿದ್ಕೊಂದಾತು, ಇಲ್ದಿದ್ರೆ ನಮ್ಮೂರು ರೋಡ್ ಮೊದಲೇ ಆ ಹಣೆ ಬರ. ಇನ್ನೇ ಮಳೆ ಬಂದ್ರಂತೂ ಗಚ್ಚೆ ಗುಂಡಿನೇ. ಇಲ್ಲಪ್ಪ, ಬೈಕ್ ಗೀಕಲ್ಲೆಲ್ಲ ಹೋಗಂಗೆ ಇಲ್ಲ ಕಣ್ರಿ. ಮೊನ್ನೆ ಭವ್ಯ ಹೇಳ್ತಿತ್ತು, ಮಹೇಶ ಕಿಟ್ಟನ್ ಕರ್ಕೊ ಹೋಗ್ತಾನೆ, ಭಾರಿ ಹೆದರುತ್ತಾನಂತೆ, ಭಾರಿ ಒಂಥರ ಆಗ್ಯದಲ್ಲ. ಹಾಂ, ನಮ್ಮನೆ ಗಂಡಸಿಗೂ ಚರಣ ಬೈತಿರ್ತಾನೆ. ಪಂಚೆ ಹೊಡ್ಕೊಂಡು ಬೇರೆ ಪ್ಯಾಟಿಗೆ ಸುತ್ತ ಬತ್ತಿರ್ತೀರ ದಿನಕ್ಕೆ 4 ಸಲ, ಹುಷಾರು ಮರ್ರ ಅಂತ. ಹೌದನ್ರಿ, ಈ ವಯಸ್ಸಲ್ಲಿ ಬಿದ್ದು ಗಿದ್ದು ಕೈ ಕಾಲು ಮೂಳೆ ಮುರ್ಕೊಂಡ್ರೆ ಸರಿಯಾಗದು ಹೌದನ್ರಿ? ಹೇಳಿದ ಬುದ್ಧಿ ಭಾಷೆ ಬರಲ್ಲ ಮಾತ್ರ ನಮ್ಮನೆ ಗಂಡಸಿಗೆ, ಮಾ ಒಲ್ಟಾಡ್ಕಿ. ಹಾಂ, ನೀವು ನಿಮ್ಮನೆ ರಮೇಶನಿಗೆ ಹೇಳಕ್ ನಮ್ಮ ಮನೇಲಿ ಇವ್ರೆ ಅಂತ. ಅಲ್ಲ, ಬೆಳಿಗ್ಗಿನ ಬಸ್ಸಿಗೆ ಹೋಗಿದ್ರಾರ ಅತ್ಲಾಗೆ ಇಷ್ಟೊತ್ತಿಗೆ ತಲುಪಿರ್ತಿದ್ವಿ ಮಾರ್ರ. ಆಮೇಲೆ ಅದೇ ಹೇಳ್ತದ ಸರ್ಸು, ಅಕ್ಕ ಇಷ್ಟಾಡ ಬಂದಿಯಾ ಅಂತ. ಹೌದೇ ಸೈ ಮಾರ್ರ, ನಾನು ಮತ್ತು ನೀವು 8 ಗಂಟೆಗೆ ಬನ್ನಿ ಅಂದ್ರ ನನ್ನಿಂದ ತಡ ಬಾರ್ದಂತ ನಾನು 7:45ಗೆ ಬಂದೀನಿ ನಿಮ್ಮ ಮನೆಗೆ. ನೋಡಿದ್ರೆ ಈ ಹುಡುಗ ಒಂದು. ಲಕ್ಷ್ಮಕ್ಕ, ಓಹೋ ಹೋ ಹೋ, ಏನ ಬೀಗ್ರು ಬೀಗ್ರು ಹಿಂಗ್ ನಿಂತು ಬಿಟ್ಟಿರಲ್ಲ, ಒಳ್ಳೆ ಒಂದೇ ಬಣ್ಣ ಸೀರೆ ಉಡ್ಕೊಂಡ. ಅಯ್ಯಪ್ಪ, ನೋಡಕ್ಕೆ ಕಣ್ಣಿಗೆ ಆನಂದ ಆತ ಇದೆಯಲ್ಲ. ಯಾರು ಪದ್ಮನನ್ನೇ? ಬಾರ ಇತ್ಲಾಗ ಬಾರ. ಓ ಏನ್ರಿ ಲಕ್ಷ್ಮಕ್ಕ, ಶಾಲಿನಿ ಅಕ್ಕ ಒಂದೇ ಬಣ್ಣದ ಸೀರೆ ಉಡ್ಕೊಂಡು ಒಳ್ಳೆ ಕಂಬನಿ ತಂದು ನಿಂತು ಬಿಟ್ಟಿರಾ? ಹ್ಞೂನೆ, ನೀ ಬತ್ತೀಯ ಅಂತ ಸ್ವಾಗತ ಮಾಡಕ್ ನಿಂತಿದ್ದ. ಮತ್ತೆ ಆರಾಮದಿಯಾ? ಇದನ್ ಶಾಲಿನಿ ಅಕ್ಕ ತಮಾಸ್ಗೆ ಅಂದ್ರೆ ತಮಾಸ್ಗೆ. ಎಂತ ನಾ ಬರೋದೆ ನಿಮಗೆ ಸಪ್ ಬಿದ್ದಿತ್ತಾ? ತಮಾಸ್ಕಿನಲ್ಲ ಅಂತದ ಅಲ್ಲ. ನೀ ಬತ್ತೀಯ ಅಂತ ಗೊತ್ತಿತ್ತು ನಂಗೆ. ಅಲ್ಲ, ತಮಾಸ್ಕಿ ಸಾಕಾ, ಎತ್ಲಾಗ ಹೊಲ್ಟಿದ್ದ? ಅದಾ ನನ್ನ ತಂಗಿ ಮನೆ ಗೃಹ ಪ್ರವೇಶ ಕಣೆ, ಅಲ್ಲಿಗೆ ಹೊರಟೀವಿ. ಓ ಹೌದನ್ರಿ ಲಕ್ಷ್ಮಕ್ಕ, ಎಲ್ಲಿ ಬೆಂಗಳೂರು ಪೇಟೆಲ್ ಮನೆ ತಗೊಂಡ್ರಾ? ನೀವು ಬೆಂಗಳೂರಿಗೆ ಹೊರಟಿದ್ದೆ ಈಗ? ಯಾವ ಗೃಹ ಪ್ರವೇಶ ಯಾವತ್ತು ಹಂಗಾರೆ? ಇಲ್ಲ, ಬೆಂಗಳೂರಲ್ಲಿ ಅಲ್ಲ ಕಣೆ, ಇಲ್ಲೇ ಊರಲ್ಲೇ. ಅವರ ಪವನ್ ಅಣ್ಣರು ಎಲ್ಲ ಪಾಲಾದ್ರಲ್ಲ, ಮನೆ ಕಟ್ಟಕ್ಕೆ ಜಾಗ ಕೊಟ್ಟಿದ್ರು, ಅಲ್ಲೇ ಮನೆ ಕಟ್ಸಿದ್ರು. ಮತ್ತೇನು ಚೂರು ಪಾರಿ ಜಮೀನು ಇರಲಿ ಹಮ ಇರಲಿ, ಮನೆ ಅನ್ನೋದು ಮನೆ ಬೇಕಾ? ಹಂಗಾಗಿ ಒಂದು ಮನೆ ಕಟ್ಸ್ಯಾರ ಕಣೆ. ಅದೇ ಮತ್ತೆ ಗೃಹ ಪ್ರವೇಶ ಇಟ್ಕೊಂಡಿದ್ರ, ಹಂಗಾಗಿ ಹೋಗಿ ಬರೋಣ ಅಂತ ಹೊರಟಿವಿ.
ಅದ ನಮ್ಮ ಅತ್ತಿಗೆ ಮಗ ವರುಣ ಅದಾನಲ್ಲ, ಅವನು ಬರ್ತೀನಿ ಕರ್ಕೊ ಹೋಗ್ತೀನಿ ಅಂದಿದ್ದ. ಹಂಗಾಗಿ ಅವನಿಗೆ ಕಾಯ್ತಾ ನಿಂತೀವಿ, ಅವನಿನ್ನೂ ಬರಲ್ಲ ಮರೇತಿ. ಓ ಹೌದಾ, ಗನಗಾತು ಬಿಡಿ. ಮತ್ತೆ ಮನೆ ಅನ್ನೋದು ಬೇಕ್ರಿ ಊರಲ್ಲಿ, ಜಮೀನಿದ್ದಾಗ ಮನೆ ಅನ್ನೋದು ಬೇಕು. ಎಂತ ಕಾರು ಹೋಗಿ ಬರಕ್ಕೆ ಬೇಡನ? ಮತ್ತೆ ಅವ್ರು ಇವರು ಮನೆಗೆ ಹೋಗಕ್ಕಾಗ್ತದ? ಎಷ್ಟೇ ಅಣ್ಣ ತಮ್ಮ ಏನೇ ಅಂದರೆ ಎಷ್ಟೇ ಆದರೂ ಅದಾಯ್ದಿಕ್ಲೆ ಅಲ್ಲ. ಬೇರೆಯವ್ರನ್ನಾರು ಒಂದು ಪಕ್ಷಕ್ಕೆ ನಂಬೋದು, ಇದಾಯ್ದಕ್ಲೆ ನಂಬೋಕ್ಕಾಗಲ್ಲ. ಸೈಲಿ ಬಿಡಿ. ಅಲ್ಲ, ನೀವು ಸ್ವಂತ ಅಕ್ಕ ಹಾಗೆ ಗೃಹ ಪ್ರವೇಶ ಇವತ್ತು ಇಟ್ಕೊಂಡು ಇವತ್ತು ಹೊಲ್ಟಿರಲ್ಲ, ಅಂತ ಆಗಿದ್ರಿ ಲಕ್ಷ್ಮಕ್ಕ ನಿಮಗೆ? ಥೋ ಇಲ್ಲ, ನಾನು ಮೊನ್ನೆನೇ ಹೋಗಿದ್ದೆ, ಶುಕ್ರವಾರನೇ ಅವ್ರ ಮನೆಗೆ ಹೋಗಿದ್ದೆ. ನಿನ್ನೆ ಹೋಮ ಇತ್ತ, ಎಲ್ಲರೂ ಬಂದಿದ್ರು, ಅತ್ತೆ ಮನೆ ಬಂದಿದ್ರು, ಇವರು ಪುಟ್ಟಕ್ಕ ನಾನು ಎಲ್ಲರೂ ಇದ್ವಾ. ಮತ್ತು ಮನೆ ಕಡೆ ಆಗ್ಬೇಕಲ್ಲ, ಒಂದು ಜಾನುವಾರು ಹಾಲು ಕೊಡ್ತದ, ಹಾಗಾಗಿ ದನನ ಹಾಲು ಕರಿಯಕ್ಕಂತ ನಾನು ನಿನ್ನೆ ಕತ್ಲಿಗೆ ವರುಣನು ಬಂದಿದ್ದ. ಹೋಗೋಣ ಅವನ ಮನೆಗೆ ಹಂಗೆ ಹೋಗೋಣ, ಇಲ್ಲಿ ಬಂದು ಬಿಟ್ಟು ಹೋದ. ಈಗ ಬೆಳಿಗ್ಗೆ ಶಾಲಿನಿ ಅಕ್ಕರ ಮನೆಗೆ ಕರೆದಿದ್ರ, ಹಾಗಾಗಿ ಶಾಲಿನಿ ಅಕ್ಕ ನಾನು ಬರ್ತೀನಿ ಅಂದ್ರೆ ನಾವಿಬ್ರು ಒಟ್ಟಾಗಿ ಹೋಗೋಣ, ಇವಾಗ ಸತ್ಯನಾರಾಯಣ ಕತೆ ಊಟ ಎಲ್ಲ ಅದೆಯಾ, ಒಟ್ಟಾಗಿ ಹೋಗೋಣ ಅಂತ ಹೊರಟಿದ್ದೀಗ. ನಾನೀಗ ಮತ್ತೆ ಇವತ್ತೇನು ಬರೋಕ್ಕೂ ಹೋಗಲ್ಲ, ಇವತ್ತೊಂದಿನ ಉಳ್ದು ನಾಳೆ ಬರ್ತೀನಿ, ಇವರೆಲ್ಲ ಬರ್ತಾರೆ. ಹೌದಾ, ಹಂಗಾರೆ ಅಡ್ಡಿ ಇಲ್ಲ. ವಾಸಣ್ಣ ಈಗ ಎಲ್ಲಿ? ವಾಸಣ್ಣ ಎತ್ಲಾಗ ಅವ್ರು ಹೋಗಾತ ಹೆಂಗೆ? ಬೈಕಲ್ಲೇ ಹೋದ್ರೆ ಏನಲ್ಲ? ಇಲ್ಲ, ಇವರ ನೆನ್ನೆ ಬರ್ಲ, ಅಲ್ಲೇ ಉಳ್ಕೊಂಡ್ರು. ಮತ್ತು ಇವ್ರು ಬಂದಿದ್ರೆ ನಾನೇ ಉಳ್ಕೋತಿದ್ದೆ. ಇವ್ರು ಎಲ್ಲರೂ ಮತ್ತೆ ಅಲ್ಲೇ ಇವ್ರಿಗೆ ಒತ್ತಣಿಕೆ ಮಾಡಕ್ಕೆ ಶುರು ಮಾಡ್ಕೊಂಡ್ರ. ನಮ್ಮ ಅಕ್ಕನ ಗಂಡ ಎಲ್ಲ ಇದ್ರ, ಇರುವಾಸ ಇರುವಾಸ ಅಂದ್ರೆ ಮತ್ತೆ ಹಂಗಾಗಿ ಇವರು ಅಲ್ಲೇ ಅದಾರೆ, ನಾ ಬಂದೆ. ಹ್ಞೂ ಆಗಲಿ. ಅಲ್ಲ, ನೀ ಅಂತ ಬೆಳಿಗ್ಗೆ ಬೆಳಿಗ್ಗೆ ಬಂದಿದ್ದ, ಸುಮ್ಮನೆ ಹಂಗೆ ಬರೋಕ್ಕಿರ್ಲಲ್ಲ? ಅದ ಮತ್ತೆ ಅಂತ ಅಲ್ರಿ, ಚಕ್ಲಿ ಮಾಡೋಣ ಅಂತ ನೋಡಿದೆ, ಚಕ್ಲಿ ಒಳ್ಳೆ ಇಲ್ಲ ನಮ್ಮ ಮನೇಲಿ. ಹಾಗಾಗಿ ಒಂಚೂರು ನಿಮ್ಮ ಮನೇಲಿ ಚಕ್ಲಿ ಒಳ್ಳೆ ಭಾರಿ ಗನಗದಿಯಾ, ಒಂಚೂರು ಚಕ್ಲಿ ಒಳ್ಳೆ ಕೊಡ್ತಿದ್ರೇನೋ ಅಂತ ತಗೋಗಕ್ಕಂತ ಬಂದೆ. ಅಲ್ಲ, ಆಗ್ಬೋದು ಪುಣ್ಯತ್ಕಿತ್ತಿನಿಂದ. ಆಹಾ, ಮಗಳು ಮದುವೆ ಆಗಕ್ಕಿಂತ ಮುಂಚೆ ಇಲ್ಲಿ ಅಂತ ಅಡುಗೆ ಮಾಡ್ತಿರ್ಲ, ಬರೀ ಬೈಯದ ಹುಡುಗಿಗೊಂದು ಜಾತಿ, ಅದು ಮಾಡ್ಕೊಡು ಇದು ಮಾಡ್ಕೊಡು ಅಂತೀಯ, ನಂದು ಕೆಲಸ ಆಗಲ್ಲ ಅದು ಇದು ಅಂತ. ಮಗಳು ಮದುವೆ ಮಾಡಿ ಕಳ್ಸಿದೆ ಕಳ್ಸಿದ್ದು, ಗಂಡ ಹೆಂಡತಿ ಏನು ಚಕ್ಲಿ ಗಿಕ್ಲಿ ಎಲ್ಲ ಮಾಡ್ಕೊ ತಿನ್ನಕ್ಕೆ ಶುರು ಮಾಡ್ಕೊಂಡ್ರೇನೆ. ಶಾಲಿನಿ ಅಕ್ಕ ನೀವು ಹುಚ್ಚಾಳಾಗಿತ್ತು. ಅಶ್ವಿನಿ ಮನೆಗೆ ಹೋತಾ ಇದೀವಿ ಕಣ್ರಿ, ಮತ್ತೆ ಹೋದ ಬರೀ ಕೈಯಲ್ಲಿ ಹೋಗೋದು ಹೆಂಗೆ? ಪ್ಯಾಟೆ ತಿಂಡಿ ತಗೋಗೋಣ ಅಂದ್ರೆ ಅಲ್ಲಾದಕ್ಕೂ ಸಿಗ್ತದ. ಹಾಗಾಗಿ ಮನೇಲಿ ಮಾಡ್ಕೊ ಹೋಗಿದಂದ್ರೆ ಅದಕ್ಕೊಂಚೂರು ಕಾಯಸ, ಆಮೇಲೆ ಚಕ್ಲಿ ಕೊಬ್ಬರಿ ಎಣ್ಣೆಲಿ ಕರ್ದು ಚಕ್ಲಿ ಮಾಡಿದ್ರೆ ಅದಕ್ಕೆ ಭಾರಿ ಆಸೆ, ಹಾಗಾಗಿ ಮಾಡ್ಕೊ ತಗೋ ಹೋಗೋಣ ಅಂತ ಕಣ್ರಿ. ನೀವು ನಾವು ಗಂಡ ಹೆಂಡತಿ ತಿಂದು ಕೂಳ್ ಹೊತ್ತಿತ್ತು. ಓ ಹೌದಾ, ಎಂದು ಹೋಗದೆ? ಅಶ್ವಿನಿ ಹೆಂಗದೆ? ಒಂದು ಜೂನ್ ಲೈ ಒಂದು 10, 14ರಂಗೆ ಹೋಗೋಣ ಅಂತ ಅಂದರೆ, ಇನ್ನು ಕಾರಿ ಹೇಳ್ತಾ ಇದ್ದಾರೆ, ನೋಡ್ಬೇಕು. ಹಸಿನಿಗಾನಾಗದೆ ಅಡ್ಡಿಲ್ಲ.
ಅದ ಚಕ್ಲಿ ಒಳ್ಳ ಭವ್ಯ ತಗೋ ಹೋಗೈತ್ ಕಣೆ. ಅದ ಮೊನ್ನೆ ಚತುರ್ಥಿ ಮಂಗಳವಾರ ಬಂದಿತ್ತಾ. ಮಂಗಳವಾರ ಚತುರ್ಥಿ ಬಂದ್ರೆ ಭಾರಿ ವಿಶೇಷ ಅಲ್ಲ, ಹಂಗಾಗಿ ಭವ್ಯ ಚತುರ್ಥಿ ಮಾಡಿತ್ತು. ಮತ್ತೆ ಅಡಿ ಗಿಡ ಚಕ್ಲಿ ಮಾಡ್ಬೇಕು ಅಂತ ಚಕ್ಲಿ ಹೊಳ್ ತಗೋ ಹೋಗೈತ್ ಕಣೆ. ಅವ್ರ ಮನೇಲಿ ಅದೇ. ಅಯ್ಯೋ ಭಗವಂತ, ಈಗ ಅವ್ರ ಮನೆ ಆಸೆ ಬಂದೆ ಕಣ್ರಿ ನಾನು. ಸಾರ್ದ ಕೊಲ್ಲೆ ತಲೆ ಬಚ್ಕೊತ ನಿಂತಿದ್ರು, ಮಾತಾಡ್ಸಿದ್ರು ಬೇಲಿ ಹತ್ರ ಮಾತಾಡಿ. ನಾ ಹೇಳಿ ನಿಂಗೆ ಲಕ್ಷ್ಮಕ್ಕರ ಮನೆಗೆ ಹೋಗ್ತಾ ಇದೀನಿ ಚಕ್ಲಿ ಹೊಲ್ ಕೇಳಕ್ಕೆ ಅಂತ. ಅವ್ರಿ ಅಂತ ಹೇಳಪ್ಪ ಹೌದನ ಅಂತ ಅಂದ್ರ. ಅವರಿಗೆಲ್ಲ ಜ್ಞಾನ ಮರ್ತತೇನ ಕಣೆ. ಓ, ಈಗ ಮತ್ತೆ ಅತ್ಲಾಗೊಂದು ಹೋಗ್ಬೇಕಾ? ಸರಿ ಬಿಡಿ ಹಂಗಾರೆ. ಹಾಂ, ಅಲ್ಲೇ ಮತ್ತೆ ಇಲ್ಲೇ ನಿಂತ್ಕೊ ಮಾತಾಡ್ತಾ ಇದೀಯ, ಒಳಗೆ ಬಾರೆ, ಒಂದು ಲೋಟ ಕುಡಿಯೋಕಾರ್ ಕೊಡ್ತೀನಿ. ಥೋ, ನಿಮ್ಮ ಹುಚ್ಚಾಳಾಗಿತ್ತು ಲಕ್ಷ್ಮಕ್ಕ. ನೀವು ಹೊಲ್ಟ್ಕೊ ನಿಂತೀರ ಪಾಪ, ನಂಗೊಂದು ಕುಡಿಯೋಕೆ ಕೊಡಕ್ಕೆ ನಾನೇ ನೆಂಟ್ರು ತಂಗಿನ? ಬೇಡ, ನಾನು ಬರ್ತೀನಿ ಇನ್ನೊಂದ್ಸಲ. ಹಂಗಾರೆ ನೀ ನಿಧಾನ ಹೋಗ್ಬನ್ನೆ, ನಾನು ಹೋಗ್ಬತ್ತೀನತ.